ಬಗ್ಗೆ ಮಾತಾಡೋದಕ್ಕೆ ಮಹಾಜನಗಳೇ, ಇವತ್ತು ಗುರುಗಳು ನನಗೆ ಕೊಟ್ಟಿರ್ತಕ್ಕಂಥ ಅವಧಿ ಒಂದು ಗಂಟೆಗಳ ಕಾಲ ಮಾತಾಡೋದು. ವಿಜ್ಞಾನದ ಬಗ್ಗೆ ಮಾತಾಡ್ಲಿಕ್ಕೆ ಕೊಟ್ಟಿದ್ದಾರೆ. ವಿಜ್ಞಾನ ಅಂದ್ರೆ ಏನು? ನಾವು ತಕ್ಕಂಥ ನೆಲ ಕಂಡಾಗ ತಕ್ಕಂಥ ಅಂಶಗಳನ್ನು ಆಗ ವಿಜ್ಞಾನ ನಮ್ಮ ಕಣ್ಣಿಗೆ ಬೀಳ್ತದೆ. ವಿಜ್ಞಾನದಿಂದ ನಾವು ತಗೊಂಡ ವಿಜ್ಞಾನವು ನಮ್ಮ ಕಣ್ಣು ಬೀಳ್ತಕ್ಕಂಥ ತಕ್ಕಂಥ ಸಂದರ್ಭದಲ್ಲಿ ವಿಜ್ಞಾನ ನಮ್ಮ ಕಣ್ಣು ಮುಂದೆ ಬಂದ ಸಂದರ್ಭಗಳನ್ನು ನಾವೆಲ್ಲವೂ ಅಂತಕ್ಕಂಥ ಸಂದರ್ಭಗಳಲ್ಲಿ ವಿಜ್ಞಾನ ಬಹಳ ಮುಕ್ತ ಆಗ್ತದೆ. ಅಲ್ರಿ, ಏನು ನನ್ನ ಭಾಷಣ ಏನ್ ತಿಳಿತು ಅಂದ. ಪೂರ ಒಂದ್ ತಾಸಿನಾಗ ಸಾವಿರದ ಎಂಟು ಸಲ ವಿಜ್ಞಾನ ಅಂದನ್ರಿ, ಒಳಗಿಂದ ಏನು ಗೊತ್ತಾಗ್ಲಿಲ್ಲ ಅಂದ ಅವನು. ಇದು ಬ್ಯಾಡ್ ತಡ್ರಿ, ಇವನ ಬಗ್ಗೆ ಬಿಟ್ಬಿಡ್ರಿ ಅವನು, ಕನ್ನಡ ನಾಡಿನ ಬಗ್ಗೆ ಮಾತಾಡ್ತೀನಿ ಅಂದ್ರು. ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟು ಗುರುಗಳು, ಹತ್ತು ನಿಮಿಷ ಮತ್ತೆ ಎಕ್ಸ್ಟ್ರಾ ತಗೋ, ಕನ್ನಡ ನಾಡಿನ ಬಗ್ಗೆ ನಾವು. ಇವತ್ತು ನನಗೆ ಕೊಟ್ಟಿರ್ತಕ್ಕಂಥ ಮತ್ತೊಂದು ವಿಷಯ ಕನ್ನಡ ನಾಡು. ಕನ್ನಡ ನಾಡು ಬಗ್ಗೆ ನಾವು ಮಾತಾಡಂತ ತಂದುಕೊಂಡಾಗ ಎಷ್ಟು ಜನ ಕನ್ನಡ ನಾಡಿನ ಬಗ್ಗೆ ಮಾಡಿದ್ದಾರೆ. ಕನ್ನಡ ಅಭಿಮಾನ ಸಂದರ್ಭಗಳಲ್ಲಿ ಕೆಂಪುಗಳು ಬೆಂಕರು ಯಾರ್ಯಾರ್ರಿ? ಮೈಕ್ ಸ್ವಲ್ಪ ಸೆಟ್ ಮಾಡ್ರಿ ಸರ್ ದಯವಿಟ್ಟು. ಮೈಕ್ ಚಲೋ ಇದ್ರಿ, ಇಡೀ ಜಗತ್ತು ಕೇಳ್ತದೆ ಮೈಕ್. ಅವನೊಳಗೆ ಚಿಪ್ಪು ಸ ಖಾಲಿ ಐತ್ರಿ ಅದು. ಅವ ಹಿಂಗೆ ಕಟ್ ಕಟ್ ಮಾತಾಡ್ತಿರ್ತಾನೆ. ಇವನು ಬ್ಯಾಂಕ್ನಾಗ ಸಾಲ ತೊಗೊಂಡ್ಬಿಟ್ಟಾನ. ಬ್ಯಾಂಕ್ನಾಗ ಫೋನ್ ಹಚ್ಚಿದ್ರು, ಅಲ್ರಿ ಸರ್ ಎಲ್ಲಿದ್ರಿ? ಮನ್ಯಾಗಿದ್ದೀನಿ ಸರ್. ಅಪ್ಪರ್ಗೆ ಆರಾಮಾಗಿ ಆರಾಮಾಗಿದ್ರಿ? ನೀವು ಬ್ಯಾಂಕ್ನಾಗ ಲೋನ್ ತೊಗೊಂಡಿದ್ರಲ್ಲ? ಹೇ ಹೌದು ಸರ್, ಎಂಥ ಟೈಮಿಗೆ ಕೊಟ್ರಿ ಪುಣ್ಯಾತ್ಮ, ನೀವು ಒಳ್ಳೆ ಟೈಮಿಗೆ ಕೊಟ್ರಿ, ರಿಕವರಿ ಮಾಡಿ ತಗ ಬಂದಿರಿ, ನಾ ಕೊಡ್ತೀನಿ ಸರ್, ಅದೇನು ತೊಂದರೆ ಇಲ್ಲ. ಯಾವಾಗ ಕೊಡ್ತೀರಿ? ಅದೇ ಮುಂದೆ ನೆಕ್ಸ್ಟ್ ಮಂತ್ ಅಲ್ಲ ಕೊಟ್ಬಿಡ್ತೀನಿ ಸರ್. ಸರ್ ನೆಟ್ವರ್ಕ್ ಪ್ರಾಬ್ಲಮ್ ಅದ, ಆಮೇಲೆ ಮಾಡಲಿ ಅಂದ. ಆಮೇಲೆ ಮಾಡು. ಹಲೋ ಸರ್, ಬ್ಯಾಂಕ್ ನೀವು ಲೋನ್ ತೊಗೊಂಡು? ಹೌದು ಸರ್, ಎಂಥ ಟೈಮಿಗೆ ಕೊಟ್ರಿ, ದೇವ್ರು ಕೊಟ್ಟಂಗೆ ಕೊಟ್ರಿ ಪುಣ್ಯಾತ್ಮ, ನಿಮ್ಮ ರೊಕ್ಕ ಮುಣಿಸಿದ್ರೆ ದೇವ್ರು ಮೆಚ್ತಾನನ್ರಿ. ಮತ್ತೆ ಯಾವಾಗ ಸರ್ ರಿಕವರಿ? ಅದೇ ಮುಂದೆ ಕೊಡ್ತೀನಲ್ಲ, ಎಲ್ಲ ಕ್ಲಿಯರ್ ಮಾಡಿಬಿಡಮ್ಮ. ಕ್ಲಿಯರ್ ಮಾಡಮ್ಮ ಅನ್ನೋದು ಕೇಳ್ತದೆ ಡೇಟು. ಅದೇ ಮಾಡ್ತನಲ್ರಿ. ಏ ಇಟ್ಟು ಬಿಡ್ರಿ ಬೇಡ, ಅವ್ರು ಕೊಟ್ರು ಕೊಟ್ರಿ ಬಿಟ್ರು ಬಿಡ್ರಿ ಅಂದ್ರು ಅವ್ರು ಬ್ಯಾಂಕ್ನವ್ರು. ಅವ್ರವರ ಮಾತಾಡಕ್ಕೆ ಶುರು ಮಾಡಿಬಿಟ್ರು. ಅವನು ಮೊಬೈಲ್ನಾಗ ಫಿಕ್ಸ್ ಮಾಡಿಬಿಟ್ಟನ್ರಿ. ಏನು ಲೋನ್ ಅಂದ್ರೆ ಸಾಕು, ಕಟ್ಟಾಗಿ ಬಿಡ್ತದೆ ಮೊಬೈಲ್. ಏ ಅವನು ಏನು ಮಾಡ್ಯಾನ, ಬ್ಯಾಂಕಿಂಗ್ ನಂಬರ್ಲೆ ಮಾಡಿರಿ, ಬೇರೆ ನಂಬರ್ ಮಾಡ್ರಿ. ನೀವು ಬೇರೆ ನಂಬರ್ ತೊಗೊಂಡ್ರು. ಅವ್ರ ಮನ್ಯಾಗ ಮನೆ ಓಪನಿಂಗ್ ಇತ್ತು, ಆ ಅರ್ಚಕರು ಸುಮ್ಮ ಮೊಬೈಲ್ ತೊಗೊಂಡ್ರು. ಅರ್ಚಕರು, ಹಲೋ ಮನೆ ಓಪನಿಂಗ್ ಇತ್ತಲ್ಲ? ಹಾಂ ಹೌದ್ರಿ, ಸಾಮಾನ್ಯ ಎಲ್ಲ ಬರ್ಸಿದ್ವಿ ತಂದಿನ್ರಿ, ಅದು ಇಲ್ಲಿ ಮಾತಾಡ್ತಾರೆ ನೋಡ್ರಿ. ಅಲ್ಲ ಬ್ಯಾಂಕ್ನಾಗ ಲೋನ್ ತೊಗೊಂಡಿದ್ರಲ್ರಿ? ಏ ಎಂಥ ಟೈಮಿಗೆ ಕೊಟ್ರಿ, ನಿಮ್ಮ ಲೋನ್ ಮುಣಿಸಿದ್ರೆ ದೇವರ ಮೆಚ್ಚಾನ ನಮ್ಮನ್ನ. ಮತ್ತೆ ಯಾವಾಗ ಕೊಡ್ತೀರಿ? ಕೊಡ್ತಾರಲ್ಲ, ಎಲ್ಲ ತೊಗೊಂಡು ಹೋಗ್ಬಿಟ್ರು ಅಷ್ಟು. ಹಂಗ ಕಾರ್ಯಕ್ರಮ ನೋಡ್ರಿ, ನಾವು ಎಲ್ಲೆಲ್ಲಿ ಹೋದಲ್ಲೆಲ್ಲ ಒಂದೊಂದು ಕಾರ್ಯಕ್ರಮ ಆಗ್ತಿರ್ತಾವ ದಿನನಿತ್ಯ ಜೀವನಗಳಲ್ಲಿ. ನಾನು ಫಸ್ಟ್ ಟೈಮ್ ಮದುವೆ ಆದೆ, ಅಲ್ಲ ಮದುವೆನೇ ಫಸ್ಟ್ ಟೈಮ್ ಅಲ್ಲ.
ಅದಾಗ ನಲವತ್ತೈದು ವರ್ಷ ಆಗಿತ್ತು, ಯಾರೋ ಹುಡುಗಿ ಕೊಡ್ತಿದ್ದಿಲ್ಲ. ಆ ಟೆನ್ಷನ್ ಒಳಗೆ ನೋಡ್ರಿ, ನಾನು ನಾಲ್ಕು ಸಾವಿರದ ಏಳ್ನೂರು ಕಾರ್ಯಕ್ರಮ ಮಾಡೀನಿ. ಈ ಕಾರ್ಯಕ್ರಮಕ್ಕೆ ಇಷ್ಟು ಟೆನ್ಷನ್ ಇರೋದಿಲ್ಲ. ಯಾಕಂದ್ರೆ ಗುರುಗಳು ಒಂದು ಬಹಳ ಪವಿತ್ರವಾದ ವೇದಿಕೆ. ಇದ್ದ ಮನುಷ್ಯ ದೊಡ್ಡದು ಕಾಣದ ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣದ ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣೋದು ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ಇಲ್ಲಿ ಏನ್ರಿ. ನಾನು ಹೋಗಿ ಹುಡುಗಿ ಬಂದು ಕುಂತ್ಲು, ಕುಂತ ತಕ್ಷಣ ನಾನು ಕುಂತೆ, ಮಾತಾಡ್ಸು ಮಾತಾಡ್ಸು ಅಂದ್ಲು. ನಾನು ಟೆನ್ಷನ್ನಾಗ ಮಾತಾಡೋದು ಏನು ಮಾತಾಡ್ಸೋಕೆ ಗೊತ್ತಾಗ್ಲಿಲ್ಲ. ಅಕ್ಕಾರ ಆರಾಮನ್ರಿ ಅಂದೆ. ಆರಾಮ ಬಾ ಅಣ್ಣ ಅಂದ್ಲು. ಏನು ಶಾಣೆಲಿ ನೀನು ಹುಡುಗಿ ನೋಡಕ್ ಬಂದು ಅಕ್ಕಾರ ಆರಾಮ ಅಂತೇಲೋ, ಮತ್ತೆ ಏನು ಅನ್ಬೇಕು ಗೊತ್ತಾಗ್ಲಿಲ್ಲ, ಟೆನ್ಷನ್ನಾಗ ಅಂದ್ಬಿಟ್ಟೆ. ಬೇರೆ ಏನ್ರ ಮಾತಾಡ್ಸು ಅಂದ. ಎಷ್ಟು ಮಂದಿ ಅಣ್ತಂಬ್ರಿ ಅಂದೆ. ಇಬ್ಬರು ಇದ್ರಿ, ಮೂರನೇ ಒಬ್ಬನು ಸಿಕ್ಕನ್ರಿ ಅಂದ್ಲಕ್ಕೆ. ಹಂಗೆ ನಾನು ಕಾರ್ಯಕ್ರಮ ಮಾಡ್ತಿದ್ದಿಲ್ರಿ, ಅವಾಗ ಬಿಸ್ನೆಸ್ ಮಾಡ್ತಿದ್ದೆ. ಹಂಗೆ ಹಿಂಗೆ ಮದುವೆ ಆಯಿತು. ಮದುವೆ ಆದ್ಮೇಲೆ ನಮ್ಮ ಮನೆ ಎದುರಿನ ಹುಡುಗ ಅವನು ಮದುವೆ ಆದ. ಅವರು ಒಂದು ವಿಚಿತ್ರ ಮಾಡಿಬಿಟ್ಟಿದ್ದವ. ಏನು ಮಾಡಿದಂದ್ರೆ, ಕರೆಕ್ಟ್ ಎಂಟು ಗಂಟೆಗೆ ಕುರ್ಚಿ ಹಾಕ್ತಿದ್ದ, ಎಂಟು ಗಂಟೆ ಐದು ನಿಮಿಷಕ್ಕೆ ಹೆಂಡತಿ ಕರ್ಕೊಂಬಂದು ಕುಂದಿರ್ಸ್ತಿದ್ದ, ಎಂಟು ಗಂಟೆ ಹತ್ತು ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂ ತಂದು ಹೆಂಡತಿ ಮೇಲೆ ಹಾಕ್ತಿದ್ದ. ಇದನ್ನ ನಮ್ಮ ಹೆಣ್ಮಕ್ಳು ನೋಡಿಬಿಟ್ರು, ನೀವು ಹಂಗೆ ಮಾಡ್ರಿ ಅಂದ್ರು. ಎರಡು ದಿವ್ಸ ಟೈಮ್ ಕೊಡು ಅಂದೆ. ಎರಡು ದಿವ್ಸ ಟೈಮ್ ಕೊಟ್ಟ ಅವನು ಹುಡುಕಾಡಿದೆ, ಬಿಡ್ಲಿಲ್ಲ. ನೀ ಎಂಥ ಮನುಷ್ಯ ಮರ, ನಮ್ಗೆ ಎಷ್ಟು ಮಾನಸಿಕ ಮಾಡಿಟ್ಟಿ ನೀನು, ಯಾಕ್ರಿ ಏನಾಗೈತಿ? ನೀ ಎಂಟು ಗಂಟೆಗೆ ಹೂ ತಂದು ಕುರ್ಚಿ ಹಾಕ್ತಿದಿ, ಎಂಟು ಗಂಟೆಗೆ ಐದು ನಿಮಿಷಕ್ಕೆ ತಂದು ಹೆಂಡತಿ ಕುಂದಿರ್ಸ್ತಿದಿ, ಎಂಟು ಗಂಟೆ ಹತ್ತು ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂ ತಂದು ಹಾಕ್ತಿಲ್ಲ, ಏನು ಕೆಲಸ ಮಾಡ್ತೀನಿ ನಾನು? ನಂದು ಹೂವಿನ ಅಂಗಡಿ ಆದ್ರಿ ಅಂದವ. ಎಂಟು ಗಂಟೆ ತನಕ ಮಾರ್ತೀನಿ, ಉಳಿದದ್ದು ಎಷ್ಟು ಉಳಿತ ಓಸು ಹೆಂಡತಿ ಮೇಲೆ ಹಾಕ್ತೀನಿ ಅಂದವ.
ಕ್ಷಣದಲ್ಲಿ ಶ್ರೀ
ಸಾಕ್ಬಿಟ್ಟು ಇಷ್ಟ ಅಂದೆ. ನಾನು ಹೋಗಿ ನನ್ನ ಹೆಂಡತಿ ಹೇಳಿದೆ, ಅವನದು ಹೂವಿನ ಅಂಗಡಿ ಬಿಸ್ನೆಸ್ ಆದ, ಉಳಿದು ಹೂವು ತಂದು ಹಾಕ್ತಾನ, ನಂದು ಖಾರಪುಡಿ ಬಿಸ್ನೆಸ್ ಆದ ಅಂದೆ. ಅವತ್ತಿಂದ ಅಂದ್ರೆ ಫಸ್ಟ್ ಟೈಮ್ ಹೊಸ್ದಾಗಿ ಮದುವೆ ಆಗಿದ್ದೆ. ನನ್ನ ಹೆಂಡತಿ ಹೇಳಿದೆ, ನಮ್ಮ ದೋಸ್ತರೆಲ್ಲ ಸೇರಿ ನಿಮ್ಮ ಮನೆಗೆ ಅಡುಗೆ ಮಾಡಿಸು ಅಂದರು. ನಮ್ಮ ಮನೆಗೆ ಅಡುಗೆ ಮಾಡಿಸ್ದೆ ಬೇಡ, ಏ ನೀವು ಎಲ್ಲೇ ಹೊರಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಮನೆಗೆ ಮಾಡಿಸು. ನಾನು ಹೆಂಡತಿಗೆ ಬಂದು ಕೇಳಿದೆ, ಏನು ಅಡುಗೆ ಮಾಡಕ್ಕೆ ಬರ್ತದೆ ನಿನಗೆ, ಹೊಸ್ದಾಗಿ ಮದುವೆ ಆಗಿದ್ದೆ? ಅನ್ನ ಸಾರು ಮಾಡ್ತೀನಿ ರೀ ಅಂದ್ಲು. ಮತ್ತೆ ಬಿಟ್ಟು ಬೇರೆ ಏನು ಮಾಡ್ತಿದ್ದೆ? ಸಾರು ಅನ್ನ ಮಾಡ್ತೀನಿ ಅಂದ್ಲು. ಇವು ಬೇರೆ ಬೇರೆ ಅದಾವಲ್ಲ, ಮೊದ್ಲು ಯಾವ ಮಾಡ್ತಾರೆ ಅದೇ ಲೆಕ್ಕಕ್ಕೆ ಬರ್ತದೆ. ಚಿತ್ರಾನ್ನ ಒಂದೇ ಮಾಡಿಬಿಡು ಸಾಕು. ಚಿತ್ರಾನ್ನ ಮಾಡ್ತಿಲ್ಲ? ಹಾಂ ಮಾಡ್ತೇನೆ ರೀ. ಮಾಡಿದ್ಲು. ನಾನಿಂದೆ ಊಟಕ್ಕೆ ಎಂಟತ್ತು ಮಂದಿ ಕುಂತಿರ್ತೀವಲ್ಲ, ಬಂದ ತಕ್ಷಣ ಏನು ಮಾಡ್ಬೇಕು ನೀನು? ನಾನು ಹೋಳಿಗೆ ಸೀಕರಣೆ ತೊಗೊಂಬ ಅಂತೀನಿ, ದೊಡ್ಡ ಬೊಗೋಣಿ ಒಗೆದು ಬಿಡು ಬಿತ್ತಂದು. ನಾನು ಅಂತೀನಿ, ಬಿದ್ದಿದ್ದು ತರಂಗಿಲ್ಲ ನೋಡು, ಏನು ಉಳಿದೈತೆ ಅದನ್ನ ನೀಡ್ಬೇಕಂತೀನಿ. ಆಯ್ತು, ಇಷ್ಟು ಐಡಿಯಾ ಮಾಡಿಬಿಡ್ತಂತೆ. ಬಂದು ಕುಂತೆ, ಅದೃಷ್ಟ ಅದು ಅದೃಷ್ಟ, ಅದು ಹೆಂಗಾರ ಬರ್ಬೋದು ಹೆಂಗಾರ ಹೋಗ್ಬೋದು. ನಾ ಹೋಗಿ ಕುಂತೆ, ಹೋಳಿಗೆ ಸೀಕರಣೆ ತೊಗೊಂಬ ಅಂದೆ. ಒಂದು ಪುಟ್ಟಿ ಡಬ್ಬನ ಒಗೆದು ಬಿಟ್ಲು. ಏನಾಯ್ತು ಅಂದೆ. ಸತ್ಯನಾಶ ಆಗ್ಬಿಡ್ತೀನಿ ಅಂದ್ಲು. ಯಾಕ? ಚಿತ್ರಾನ್ನನೇ ಬಿದ್ದುಬಿಟ್ಟದ್ರಿ ಅಂದ್ಲು.
ಅವ್ನು ನಮ್ಗಿಂತ ಒಂದು ಹೆಜ್ಜೆ ಮುಂದಿದ್ದ ನಮ್ಮ ಗೆಳೆಯ, ಏ ಬಿದ್ದಿದ್ದು ತರಬೇಡ್ರಿ ಅತ್ತಿಗೆ ಅಂದವ. ಕುಂದ್ರ ಮಗನ ಉಪವಾಸಕ್ಕೆ ಹೋದ ನನಗೇನು ಅದ ಈ ಚಿತ್ರನ ಮ್ಯಾಗಿನ ಮೇಲೆ ಬೆಳ್ಕೊಂತ ತೊಗೊಂಬ ಅಂತ ನಾನು. ಬೇಡ ಹಾಲು ಬಾಳು ಇರ್ತಾವ್ರಿ ಬೇಡ ಅಂತವನು. ನಮ್ಗೇನು ಇಬ್ಬರಿಗೆ ಇದ್ದಷ್ಟು ಎಂಟು ಮಂದಿಗೆ ಇದ್ದಿದ್ದಿಲ್ರಿ. ನಾನು ಹೋದೆ, ಅವಾಗ ಕಾರ್ಯಕ್ರಮ ಇದ್ದಿದ್ದಿಲ್ಲ, ಭಾಳ ಬಡತನ ಪರಿಸ್ಥಿತಿ. ಹೋದೆ, ಈಗ ಮಂದಿ ಬಂದಾರ, ಮರ್ಯಾದೆ ಪ್ರಶ್ನೆ, ಚಹಾ ಮಾಡಿಬಿಡು ಅಂದೆ. ಚಹಾ ಮಾಡೋಕೆ ಮಾಡಿ ಇಲ್ಲ ಅನ್ನೋದಿಲ್ಲ, ಹಾಲಿಲ್ಲ ಅಂದ. ಅಯ್ಯೋ ದೇವ್ರೇ, ಹಾಲನಿಲ್ಲ, ನಾನು ಹಾಲಿಲ್ಲ. ನಾನು ಐಡಿಯಾ ಮಾಡ್ತೀನಿ, ಸಪ್ಪನ್ ಚಹಾ ಮಾಡಿಬಿಡು. ಓಸು ಇಪ್ಪತ್ತೈದು ಹುಡುಗರು, ಇಪ್ಪತ್ತೈದು ಮೂವತ್ತೈದು ಹುಡುಗರು ರೀ, ಸಪ್ಪನ್ ಚಹಾ ಮಾಡಿ ನೀನು ಅಂದ್ಲು ಅಂದೆ. ಮತ್ತೆ ನೀ ಹೆಂಗೆ ಕೊಡ್ತೀರಿ? ನಾ ಎಲ್ಲ ಕೊಡ್ತೀನಿ ಸುಮ್ಮನೆ ಅಂದೆ. ಹೋದೆ, ಹೋದ ತಕ್ಷಣ ಎಲ್ಲರಿಗೂ ಎಂಟು ದೊಡ್ಡ ದೊಡ್ಡ ಕಪ್ ಚಹಾ ಇಟ್ಟೆ. ಇಟ್ಟ ತಕ್ಷಣ ಒಂದು ಮಾತು ಹೇಳಿದೆ, ಹೊಸದಾಗಿ ಮದುವೆ ಆಗಿದ್ದೆ, ಆದಾಗ ನಮ್ಮ ಮನೆಗೆ ಎರಡು ತೊಲಿ ಬಂಗಾರ ಕಳೆದ್ಬಿಟ್ಟೈತಿ. ಕೊಪ್ಪಳ ಅಜ್ಜಾರ ಮಠಕ್ಕೆ ಹೋದೆ, ಗುರುಗಳ ಹೊಸದಾಗಿ ಮದುವೆ ಆಗೇನ್ರಿ, ಎರಡು ತೊಲಿ ಬಂಗಾರ ಕಳೆದ್ಬಿಟ್ಟೈತ್ರಿ ಮನ್ಯಾಗ ಅಂದೆ. ಕೊಪ್ಪಳ ಅಜ್ಜಾರು ಹೇಳಿದ್ರು, ಒಂದು ತಿಂಗಳ ತನಕ ನಿಮ್ಮ ಮನೆಗೆ ಚಹಾ ಮಾಡಿ ಕುಡಿಸು, ಯಾರಿಗೆ ಸಿಹಿ ಹತ್ತತ್ತ ಅವರ ತಗೊಂಡಾರ ಅಂತ ಲೆಕ್ಕ ಹೇಳ್ಯಾರ. ಓಸು ಕುಡಿತಾವ, ಏನ್ ಸಿಹಿ ಹಾಕಿರಿ, ಏನ್ ಸಿಹಿ ಹಾಕಿರಿ. ಅಟ್ಟಾಗ ಒಬ್ಬ ಮೂವತ್ತು ವರ್ಷ ಹುಡುಗ ಬಂದು ನಾನು ಹೆಂಡತಿ ಹೇಳಿದೆ, ಅತ್ತಿಗೆಮ್ಮ ಇಷ್ಟು ಸಕ್ಕರೆ ಹಾಕಿದ್ರೆ ಶುಗರ್ ಪೇಷಂಟ್ ಹೆಂಗ್ ಕುಡಿಬೇಕ್ರಿ ಅಂದವ. ಅವ್ನು ನಮ್ಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದವ. ನೋಡ್ರಿ, ಈಗ ಇಪ್ಪತ್ತೆಂಟು ನನಗೆ ಬಹಳ ಸಂತೋಷ. ಈ ಇಪ್ಪತ್ತು ಐದನೇ ಸಾರಿ ನನಗೆ ಈ ವೇದಿಕೆ ಸಿಗ್ತಾ ಇರೋದು. ಗುರುಗಳ ಶ್ರೀಗಳ ಅಖಂಡ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಬೇಡಿ. ನೋಡ್ರಿ, ನಡ್ಕ ಅಂದೆ ಒಬ್ರಿಗೆ ಎಲ್ಲಾರು ಮಾತಾಡಕ್ಕೆ ಮಾತಾಡ್ತಾ ಹೋಗಿ ಮಾತಾಡ್ತಾ ಫೇಮಸ್ ಆಗ್ಬೇಕಂದ್ರೆ ಈಗೇನ್ರಿ ಎಷ್ಟು ಮೀಡಿಯಾಗಳದಾವ, ಎಷ್ಟು ಇದಾವ. ಇಪ್ಪತ್ತೈದು ವರ್ಷ ಆದ್ರೂ ಇನ್ನೂ ನಾವು ಅಷ್ಟು ಬೆಳೆದಿಲ್ಲ. ರಾತ್ರಿ ರಾತ್ರಿ ಬೆಳೆದು ಬಿಡ್ತಾರ ಒಬ್ಬೊಬ್ರು. ಏನು ಹಾಡು ಹೆಂಗಾರ ಹಾಡು ನೀವು, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಲಾಸ್ಟ್ಗೆ ಹಾಡು ಇಡೀ ಕರ್ನಾಟಕ ಎಲ್ಲ ಹೂ ಅಂದ್ಬಿಟ್ಲ ಅಮ್ಮ. ಹಂಗ ಇಂಥ ಈ ಒಂದು ಇದರಲ್ಲಿ ಭಾಷಣ ಒಂದು ಸ್ಪರ್ಧೆ ಇಟ್ಟಿದ್ರು. ಇದ್ದಾಗ ಒಬ್ಬ ಮನುಷ್ಯ ಭಾಷಣ ಮಾಡ್ಲಕ್ ಶುರು ಮಾಡಿದ. ಏನು ಭಾಷಣ ಅಂದ್ರೆ, ವೇದಿಕೆ ಉದ್ದೇಶಿಸಿ ಭಾಷಣ ಮಾಡ್ರಿ ಅಂದ್ರು. ವೇದಿಕೆ ಉದ್ದೇಶಿಸಿ ಭಾಷಣ ಮಾಡ್ಲಕ್ ಶುರು ಮಾಡಿದ. ಈ ಒಂದು ಇದರಲ್ಲಿ ಇದಾಗಿರ್ತಕ್ಕಂಥ ಈ ಒಂದು ಇವರಿಗೆ ಎಲ್ಲ ಇದನ್ನ ಮಾಡ್ತಾ ಇಂಥ ಒಂದು ಇದರಲ್ಲಿ ನಮಗ ಅಲ್ಲಿಂದ ಇಲ್ಲಿಗೆ ಇದು ಮಾಡಿಸಿ ಇದು ಮಾಡಿದ್ರಲ್ಲ, ಈ ಒಂದು ಇದನ್ನ ಎಷ್ಟು ಇದು ಮಾಡಿದ್ರು ಇದು ಅಂತ ಹೇಳ್ತಾ ನಾನು ಒಂದೆರಡು ಇದನ್ನ ಇದು ಮಾಡ್ತೀನಿ.
ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳ್ತಾ ಪರಮ ಪೂಜ್ಯ.